ನಾವು ಸವದತ್ತಿಂದ ಈಗ ಸವದತ್ತಿ ತಾಲೂಕಿನ ದಡೇರ್ಕೊಪ್ಪ ಗ್ರಾಮಕ್ಕೆ ಬಂದೇವಿ. ಇಲ್ಲಿ ಒಬ್ಬ ರೈತರು ಮಿಲೇನಿಯಾ ಇಂಡಸ್ಟ್ರೀಸ್ನ ಫಿಶ್ ಮೀಲ್ ಹಾಗೂ ಬಯೋಮ್ಯಾಜಿಕನ್ನು ಉಪಯೋಗಿಸಿದಾರ. ಅವ್ರು ಯಾವ ರೀತಿ ಉಪಯೋಗಿಸಿದಾರ, ಅವ್ರ ಅವ್ರದ ಯಾವ ರೀತಿ ಅನುಭವ ಆಗೈತೆ ಅಂತ ಹೇಳಿ ಅವ್ರನ್ನ ಕೇಳೋಣ. ಅಣ್ಣವ್ರ, ನಿಮ್ಮ ಹೆಸರು ರೀ? ನಿಮ್ಮ ಪರಿಚಯ ಮಾಡಿಕೊಡ್ರಿ.
ನನ್ನ ಹೆಸರು ಉಮೇಶ್ ಬಸಪ್ಪ ದೊಡ್ಡಮಣಿ ಅಂತ ಹೇಳ್ರಿ.
ಹ್ಞೂ.
ನಾವು ಸವದತ್ತಿ ತಾಲೂಕು ದಡೇರ್ಕೊಪ್ಪ ಗ್ರಾಮದವ್ರಿ. ನಾವು ಈ ಪಿಸ್ಮಿಲ್ಸ ಮತ್ತು ಬಯೋ ಸೂಪರ್ ಅಂತ ಎರಡು ಗೊಬ್ಬರ ನಮ್ಗೆ ಸಾವಯವ ಗೊಬ್ಬರನ ಉಪಯೋಗ ಮಾಡಿದೇವ್ರಿ ನಾವು ಹೊಲಕ್ಕೆ. ಎಷ್ಟು ದಿವಸ ಹಾಕ್ತಿರ್ಕಿಲ್ಲ, ಅದು ಬೆಳೆ ನಮ್ಗೆ ಸರಿ ಬಂದಿಕ್ಕಿಲ್ಲ ರೀ. ಈಗೇನಾಗೈತಿ, ಇದನ್ನ ಬೆಳೆ ಏನ ಇನ್ನೂ ಬಂದಿಲ್ಲ ಕರೆ ರೀ, ಆದರೂ ನಮ್ಗೆ ರಿಸಲ್ಟ್ ಗೊತ್ತಾಗೈತೆ ರೀ.
ಹ್ಞೂ ರೀ.
ಜಾಸ್ತಿ ಅಂದ್ರೆ ಈಗ ಹತ್ತಿ ನೋಡ್ರಿ, ಸಿಕ್ಕಾಪಟ್ಟೆ ಪಡ್ಲು ಹೊಡ್ದೈತಿ, ಕಾಯಿ ಹಿಡ್ದವ್ರಿ, ಕಾಯಿ ದೊಡ್ಡ ದೊಡ್ಡ ಕಾಯಿ ಆಗೈತಿ.
ಹ್ಞೂ. ಹ್ಞೂ.
ಬೇಸ್ ಐತ್ರಿ ಒಟ್ಟು ಮೊದಲಿಕ್ಕಿಂತಲೂ ಈಗ ನಮಗೆ ಚಲೋ ಅನ್ಸೈತಿ. ಕಾಯಿ ಬರ್ತೈತಿ ಮತ್ತದು. ಹ್ಞೂ.
ಕಾಯಿ ಕ್ವಾಲಿಟಿ ಹೆಂಗೆ ಅನಿಸ್ತೈತೆ ನಿಮಗೆ?
ಕಾಯಿ ಮತ್ತು ನೋಡ್ರಿ ಚಲೋ ಐತ್ರಿ. ಯಾಕಂದ್ರೆ ಮೊದಲಿಗಿಂತಲೂ ಸ್ವಲ್ಪ ಈ ವರ್ಷ ಮಳೆ ಸಿಕ್ಕಾಪಟ್ಟೆ ಮಳೆ ಆಗಿದ್ದಕ್ಕೆ ಏನೈತಿಲ್ಲ, ಎಲ್ಲ ಒಬ್ಬೊಬ್ಬರು ಹೊಲ್ದಾಗದು ರೀ ಅದ್ರಿದಾವ್ರಿ.
ಹ್ಞೂ ರೀ. ಹ್ಞೂ.
ಆದ್ರೆ ನಮ್ಮ ಹೊಲದೊಳಗೆ ಏನು ಅದ್ರಿಲ್ರಿ, ಅದು ಕಾಯಿ ಮಾತ್ರ ಸ್ವಲ್ಪ ಬೇಸಿ ಐತ್ರಿ.
ಅಂದ್ರೆ ಬೇರೆ ಕಡೆ ಎಲ್ಲ ಉದ್ ಉದುರಿ ಹೋಗ್ಯಾವ ಅಂತೀರಿ ನೀವು?
ಕಾಯಿ ಉದುರ್ನು ಹೋಗ್ಯಾವ್ರಿ, ಉರ್ಲನು ಉದುರು ಹೋಗ್ಯಾವ್ರಿ ಎಲ್ಲ ರೀ. ಆದ್ರೆ ನಮ್ಮಲ್ಲಿ ಮಾತ್ರ ಒಂದು ಉರ್ಲು ಉದುರಿಲ್ರಿ ನನ್ನ ಹೊಲ್ದಾಗ.
ಹ್ಞೂ ರೀ. ಹಾಂ ಹಾಂ ಹಾಂ.
ಉರ್ಲು ಉದುರಿಲ್ಲ. ಆನಂತರ ನನ್ನ ಗಿಡಗಳದು ಏನು ಒಟ್ಟು ಅದ್ರಿಲ್ರಿ.
ಹಾಂ.
ಚಲೋ ಅದಾವ್ರಿ ಒಟ್ಟು ಬೆಳೆ, ಒಟ್ಟು ಕಲರ್ ಪಲರ್ ಏನು ಚೇಂಜ್ ಆಗಿಲ್ರಿ. ನೀವು ಕೊಟ್ಟಂಥ ಒಂದು ಮ್ಯಾಜಿಕ್ ಟಾನಿಕ್ ಇತ್ತು ರೀ, ಅದ್ರ ಜೋಡಿ ಒಂದು ಸಾಪ್ ಸಾಪ್ ಕೇರ್ ಅಂತೇಳಿ ಕೇರೆ ಒಂದು ಇದನ್ನ ಹೊಡ್ಕೊಂಡು ಕೇರ ಅದನ್ನ ಕೂಡ್ಸಿ ಅಷ್ಟೇ ಹೊಡೆದೇನಿ ರೀ.
ಹ್ಞೂ ರೀ.
ನಾವು ಉಳ್ಕಿದ್ದು ಏನು ಹೊಡೆದಿಲ್ಲ ರೀ.
ಹಾಂ, ಅಂದ್ರೆ ಇವು ಹೋದ ವರ್ಷಕ್ಕಿಂತ ಬೇರೆದವ್ರು ಖರ್ಚು ಮಾಡೋಕ್ಕಿಂತ ನಿಮ್ಮ ಖರ್ಚು ಬಗ್ಗೆ ಹೆಂಗೆ ಅನ್ಸತ್ತೆ, ನಿಮ್ಮ ಖರ್ಚು ಮಾಡಿದ ಬಗ್ಗೆ ರೀ?
ಹೋದ ವರ್ಷಕ್ಕಿಂತ ದುಪ್ಪಟ್ಟು ಮಾಡಿದ್ದೆ ರೀ ನಾನು ಹೋದ ವರ್ಷ.
ಹ್ಞೂ ರೀ.
ಈಗ ಅದ್ರ ಅರ್ಧದಷ್ಟು ಖರ್ಚು ಮಾಡಿದ್ರೆ ನನಗೆ ಬೆಳೆ ಚಲೋ ಅನ್ಸೈತಿ ನೋಡ್ರಿ.
ಈಗ ನಿಮ್ಮ ಬೆಳೆ ಎಲ್ಲ ರೀತಿಯಿಂದ ಕ್ವಾಲಿಟಿ ಚಲೋ ಐತ್ರಿ ಈಗ?
ಹಾಂ, ಬೇಸ್ ಐತ್ರಿ.
ಹೂವಾಗಲಿ ಉರ್ಲಾಗಲಿ.
ಹೂವು ರೀ, ಆನಂತರ ಉರ್ಲ ಐತ್ರಿ, ಕಾಯಿ ಪಾಯಿ ಸ್ವಲ್ಪ ಗಾತ್ರನೂ ಜಾಸ್ತಿ ಐತ್ರಿ.
ಹ್ಞೂ.
ಈ ಥರ ಪ್ರತಿ ಗಿಡದಲ್ಲಿನೂ ಸ್ವಲ್ಪ ಏನು ಈ ವರ್ಷ ಮಳೆ ಜಾಸ್ತಿ ಆಗಿ ಸ್ವಲ್ಪ ಗಿಡಗಳು ಹೈಟ್ ಕಡಿಮೆ ಆಗಿದಾವ್ರಿ ಅಷ್ಟೇ ರೀ.
ಹ್ಞೂ. ಹ್ಞೂ, ಬೇರೆದವ್ರು ನೋಡಿದ್ರೆ ನಿಮ್ದು ಚಲೋ ಐತಿ ಈಗ.
ಹ್ಞೂ ರೀ. ಈಗ ನಮ್ಮ ಹೊಲದೊಳಗೆ ನನಗೆ ನನಗೆ ಕನ್ಫರ್ಮ್ ಆಗಿದ್ದಂದ್ರೆ ಈ ಕಡೆ ಸ್ವಲ್ಪ ಹಾಕಿಲ್ರಿ ನಾನು. ಒಂದು ಹತ್ತಿ ಹಾಕೋದು ಈ ಕಡೆ ರೀ.
ಯಾವ ಕಡೆ ರೀ ಈಗ? ಇಲ್ಲಿಂತ್ರ ಹಾಕಿಲ್ಲನ್ರಿ ಇವ್ನ?
ಈ ಕಡೆಯಿಂದ ಹಾಕಿಲ್ರಿ, ಇದು ಸ್ವಲ್ಪ ಕುಂಠಿತ ಐತ್ರಿ.
ಹ್ಞೂ ರೀ, ಯಾವ್ದು ಹಾಕಿಲ್ಲ. ಇದಕ್ಕೆ ಇದಕ್ಕೆ ಏನೇನು ಹಾಕಿರಿ ನೀವು ಬೆಳೆಗೆ ರೀ?
ಇದಕ್ಕೆ ಸಾವಯವ ಇದ್ರ ಗೊಬ್ಬರ ಹಾಕಿದೇವ್ರಿ, ರಾಸಾಯನಿಕ ಗೊಬ್ಬರ ರೀ.
ಹ್ಞೂ ರೀ.
ಅದೇನೈತಲ್ರಿ ಅದು ತರಕಾರಿ
ಈಗ ರಾಸಾಯನಿಕ ಗೊಬ್ಬರ ಹಾಕಿದ್ದಕ್ಕೆ ಕಾಯಿ ಸೈಜು ಸಣ್ಣ ಸಣ್ಣ ಅದ ಏನ್ರ ಐತ್ರಿ ಈಗ?
ಕಾಯಿ ಸೈಜ್ ಸಣ್ಣ ಆಗೈತ್ರಿ, ಗಿಡನೂ ಪಡ್ಲು ಹೊಡೆದಿಲ್ಲ.
ಗಿಡ ಪಡ್ಲು ಹೊಡೆದಿಲ್ಲ.
ಇಲ್ರಿ, ಪಡ್ಲು ಹೊಡೆದಿಲ್ಲ, ಸಣ್ಣ ಸಣ್ಣ ಗಿಡಗಳಾಗ್ಯಾವ್ರಿ ಇವ, ಎತ್ತರ ಬೆಳೆದಿಲ್ರಿ.
ಓ, ಇದಕ್ಕೆ ನಿಮಗೆ ಸದ್ಯ ಮೀನದ ಗೊಬ್ಬರ ಮತ್ತು ಮ್ಯಾಜಿಕ್ ಎಣ್ಣೆ ಉಪಯೋಗಿಸಿದ್ದಕ್ಕೂ ಈ ಬೆಳೆಗೂ ಈ ನೀವು ವ್ಯತ್ಯಾಸ ಕಂಡ್ಕೊಂಡ್ರಿ ನೀವೀಗ?
ಹಾಂ ರೀ. ಹಾಂ, ಕಂಡ್ಕೊಂಡಿವ್ರಿ.
ಅದಕ್ಕೇನೈತಿ, ಅದು ಗಿಡ ದೊಡ್ಡದೈತಿ, ಪಡ್ಲು ಜಾಸ್ತಿ ಏನ್ರ ಹೊಡೆದೈತಿ?
ಪಡ್ಲು ಜಾಸ್ತಿ ಐತ್ರಿ. ಆನಂತರ ಕಾಯಿನೂ ಐತಿ, ಹೂವು ಪಾವು ಏನೂ ಉದ್ರಿಲ್ಲ ರೀ.
ಹ್ಞೂ ಹ್ಞೂ ರೀ.
ಅಂದ್ರೆ ಪದ್ಧತಿ ಹೂವು ಹೆಂಗೈತಿ ಹಂಗೈತ್ರಿ, ಕಾಯಿ ಐತಿ, ಉರ್ಲೂ ಹಿಡ್ದೈತ್ರಿ.
ಹ್ಞೂ ರೀ.
ಆದರೆ ಅದರಲ್ಲಿಕ್ಕಿಂತ ಇದ್ರಕ್ಕಿಂತ ಅದಕ್ಕೆ ಭಾಳ ವ್ಯತ್ಯಾಸ ಕಂಡು ಮಾಡತ್ತೆ ನಮಗೆ.
ಹ್ಞೂ ಹ್ಞೂ ಇದ್ರ ಒಳಗೆ ಏನು ಅನ್ಸತ್ತೆ ನಿಮಗೆ? ಇದು ಬೆಳೆ ಇದಕ್ಕೆ ಏನೇನು ಗೊಬ್ಬರ ಹಾಕಿದ್ರಿ ಈಗ ರಾಸಾಯನಿಕವಾಗಿ? ಯಾ
ಇದಕ್ಕೆ ಇಪ್ಪತ್ತು ಇಪ್ಪತ್ತು ಗೊಬ್ಬರ ಹಾಕ್ಯಾವ್ರಿ, ಯೂರಿಯಾ ಹಾಕ್ಯಾವ್ರಿ, ಆನಂತರ ಪೊಟ್ಯಾಶ್ನು ಹಾಕಿದೇವ್ರಿ.
ಹ್ಞೂ ರೀ. ಈಗ ಅದಕ್ಕೂ ಅದಕ್ಕೆ ನೀವು ರಾಸಾಯನಿಕ ಅರ್ಧ ಕೊಟ್ರಿ, ಇದಕ್ಕಿಂತ ಅರ್ಧ ಕೊಟ್ರೇನ?
ಇದಕ್ಕೆ ಎಷ್ಟು ಉಪಯೋಗ ಮಾಡ್ಯಾವಲ್ರಿ ಅಷ್ಟೇ ಉಪಯೋಗ ಅದಕ್ಕೆ ಕಡಿಮೆ ಮಾಡಿದೇವ್ರಿ.
ಹ್ಞೂ ರೀ, ರಾಸಾಯನಿಕ.
ಹಾಂ, ರಾಸಾಯನಿಕ ಕಡಿಮೆ ಮಾಡಿದೇವಿ. ಸಾವಯವ ಗೊಬ್ಬರ ನೀವು ಬಯೋ ಸೂಪರ್ ಮತ್ತು ಪಿಸ್ ಮಿಲ್ಸ್ ಐತಲ್ರಿ, ಅದನ್ನು ಕೊಟ್ಟಿದ್ದನ್ನು ಅದನ್ನು ಹಾಕಿದ್ದೀನಿ ರೀ ನಾನು.
ಹ್ಞೂ ರೀ. ಅದನ್ನು ಹಾಕಿ ಮತ್ತು ಮ್ಯಾಜಿಕ್ ಎಣ್ಣೆ ಹೊಡೆದ್ರಿ. ಅದಕ್ಕೆ ಅದಕ್ಕೆ ಏನು ವ್ಯತ್ಯಾಸ? ಅದು ಪಡ್ಲು ಹೊಡೆದಿಲ್ಲಿದು ಮತ್ತು ಕಾಯಿಗಳು ಸಣ್ಣ ಸಣ್ಣ ಅದಾವು, ಹೂವು ಕಡಿಮೆ ಅದಾವು,
ಸಣ್ಣ ಸಣ್ಣ ರೀ, ಗಿಡಗಳ್ನು ಅಷ್ಟೊಂದು ಇದಿಲ್ರಿ ಇದು.
ರುಜಾ ಇಲ್ಲ.
ಇಲ್ರಿ.
ನೋಡ್ರಿ ರೈತ ಬಾಂಧವ್ರು, ಇಲ್ಲಿ ನೀವು ನೋಡ್ಕೋಬೋದು ಈ ಈ ಗಿಡಗಳು ಯಾವ ರೀತಿಯಾದ ಪಡ್ಲು ಹೊಡೆದಾವು. ಇಲ್ಲೇ ನಿಮಗೆ ಒಂದೇ ಹೊಲದೊಳಗೆ ಒಬ್ಬರ ರೈತರೊಳಗೆ ವ್ಯತ್ಯಾಸ ಮಾಡ್ಕೋಬೋದು. ಇಲ್ಲಿರುವಂಥ ಯಾವ ರೀತಿ ಗಿಡ ತುಂಬ ಏನು ಸಾಲಿ ಸಾಲು ಕೊಡುವಂಥ ಪಡ್ಲು ಹೊಡೆದೈತಿ. ಅದ ನೀವು ಇಲ್ಲಿ ಏನಾರ ನೋಡಿದ್ರೆ ಗುರುತಾಗ್ತೈತಿ ನಿಮಗೆ. ಗಿಡಗಳು ಭಯಂಕರ ಏನು ಸಣ್ಣ ಅದಾವು, ಸಣ್ಣೂ ಅದಾವು. ಮತ್ತು ಯಾವುದೋ ರೀತಿಯಾದ ಅದ್ರೊಳಗೆ ಬಿಟ್ಟಂಥ ಹೂವಾಗಲಿ ಕಾಯಿ ಆಗಲಿ ಅದರೊಳಗೆ ಪ್ರಮಾಣ ಒಳಗೆ ಸೈಜಿನೊಳಗೆ ಭಾಳ ಸಣ್ಣ ಅನಿಸ್ತೈತಿ ಇದು. ಇದು ಚಿಕ್ಕದೈತಿ ಸೈಜು, ಆಮೇಲೆ ಅಷ್ಟು ತಾಕತ್ಲೆ ಬೆಳೆದಿಲ್ಲ ಬೆಳೆ. ಇದು ರಾಸಾಯನಿಕ ಹಾಕಿದ್ರು ಕೂಡ ಇದ್ರೊಳಗೆ ಬೆಳೆದಿಲ್ಲ. ಅದ ನೀವು ಇಲ್ಲಿ ಒಂದು ನೋಡ್ರಿ, ಇದು ಬೆಳೆ ಇದು ಇದು ಯಾವ ರೀತಿ ಐತಿ, ಇಲ್ಲಿ ಬಂದು ನೋಡ್ರಿ ಇದು ಯಾವ ರೀತಿ ಐತಿ. ಇದು ನೋಡ್ರಿ ಸೈಜ್, ಇದು ಇಲ್ಲಿ ಯಾವ ರೀತಿ ಇದೆ ಸೈಜ್
ಇಲ್ಲಿ ನೋಡಿ,
ಇದು ನೋಡ್ರಿ.
ಕಾಯಿ ಪಾಯಿ ಎಲ್ಲ ಚಲೋ ಐತ್ರಿ.
ಇದು ಕಾಯೆಲ್ಲ ನೋಡ್ರಿ ಯಾವ ರೀತಿ ದೊಡ್ಡದೈತ್ರಿ ಇದು.
ಪ್ರತಿ ಗಿಡದಲ್ಲಿನೂ ಕಾಯಿ ಅದೇ ಥರನ ಬೆಳೆದ್ಬಿಟ್ಟದ್ರಿ ಇದು.
ಪ್ರತಿ ಗಿಡದಾಗೂ ಕಾಯಿ ಇಲ್ಲೇ ದೊಡ್ಡ ದೊಡ್ಡ ಅದಾವ್ರಿ ಹತ್ತಿ. ಅದ ನೀವು ಇಲ್ಲಿ ಏನ್ರ ನೋಡಿದ್ರೆ, ಅದ ನೀವು ಎಲ್ಲೇ ಬರೀ ರಾಸಾಯನಿಕ ಅಷ್ಟ ಕೊಟ್ಟಿದಲ್ಲಿ ನೀವು ನೋಡಿದ್ರ ಅಂತಂದ್ರೆ ಭಾಳ ಸಾಂದ್ ಐತಿ ಕಾಯಿ. ಸೊ ಇದನ್ನೆಲ್ಲ ನೋಡಿದ್ರೆ ನೀವು ನೀವು ನಿಮಗೆ ಹೆಂಗೆ ಅನ್ಸತ್ರಿ ಈಗ?
ಇದು ನಮಗೆ ಮಾತ್ರ ಇದು ಗೊಬ್ಬರ ಮಾತ್ರ ಅಡ್ಡಿ ಇಲ್ಲ, ಚಲೋ ಅನ್ಸತ್ರಿ ಒಟ್ಟು.
ಹ್ಞೂ
ಎಲ್ಲ ರೈತರು ಈಗ ಈ ಗೊಬ್ಬರವನ್ನು ಉಪಯೋಗ ಮಾಡ್ಬೇಕಂತೇಳಿ ನಾವು ಅವ್ರಿಗೆ ಕೇಳ್ಕೊತೇವ್ರಿ.
ಈಗ ನೀವು ನಿಮಗಂತೂ ಪೂರಾ ಮಣಗಂಡೈತಿ ಈಗ.
ಮಣಗಂಡೈತ್ರಿ, ಮಣಗಂಡೈತ್ರಿ. ಮತ್ತು ನಾವು ಎಲ್ಲರಿಗೆ ನಮ್ಮ ಎಲ್ಲ ಆತ್ಮೀಯರಿಗೆ ಯಾರು ಇದಾರಲ್ಲ ಎಲ್ಲರಿಗೂ ನಾವು ಇದೇ ಗೊಬ್ಬರ ಉಪಯೋಗ ಮಾಡಂತ ಹೇಳಿದೇವ್ರಿ.
ಹ್ಞೂ ಈಗ ಭಾಳ ಮಂದಿ ಉಪಯೋಗಿಸಾರ ನಿಮ್ಮ ಊರಾಗ್ರಿ ಈಗ.
ಏ ಭಾಳ ಮಂದಿ ಉಪಯೋಗ ಮಾಡಿದಾರೆ ರೀ. ಗೊಂಜಾಳಕ್ಕೆ ಆತ್ರಿ, ಹತ್ತಿಗೆ ಆತು, ಹೆಸರಿಗೆ ಆತು, ಯಾವುದೇ ಒಂದು ಬೆಳೆಗೂ ಸಹಿತ ಉಪಯೋಗ ಮಾಡಿದಾರೆ ರೀ.
ಹ್ಞೂ
ಎಲ್ಲರಿಗೂ ಚಲೋ ಅನ್ಸೈತ್ರಿ ಒಟ್ಟು.
ಈಗ ನಿಮಗೆ ವ್ಯತ್ಯಾಸ ಯಾವ್ದೇ ರೀತಿ ಈ ರೀತಿ ಹಿಂಗೆ ಬೇರ್ಪಡಿಸಿ ಏನಾರ ಬೆಳೆ ಹಾಕಿದಾರೆ ನಿಮ್ಗೆ ಅದು ಕ್ಲಿಯರ್ ಆಗಿ ಗುರುತಾಗಿ ಹಂಚೋದಂತಂದ್ರೆ ಇದು ಯಾವ ರೀತಿ ಒಳಗೆ ಹಿಂಗೆ ಬೆಳೆ ಏನಾರ ವ್ಯತ್ಯಾಸ ಮಾಡಿ ಕೊಟ್ಟಿದ್ದಾರೆ. ಇದು ನೋಡಿ, ಈ ಭಾಗದೊಳಗೆ ಏನು ಕೊಟ್ಟಲ್ರಿ, ಈ ಭಾಗ ಒಳಗೆ ಬರೀ ರಾಸಾಯನಿಕ ಮಾತ್ರ ಉಪಯೋಗಿಸಾರ ಇಲ್ಲೆಲ್ಲ. ಇದು ರಾಸಾಯನಿಕ ಉಪಯೋಗಿಸಿದ ಗಿಡಗಳೊಳಗೆ ಏನು ಪಡ್ಲು ಹೊಡೆದಿಲ್ಲ, ಹೂ ಕಡಿಮೆ ಆಗ್ಯಾವು, ಸೈಜ್ ಕಡಿಮೆ ಆಗೈತೆ ಅಂತ ಹೇಳಿ ಅವ್ರು ವ್ಯಕ್ತಪಡಿಸ್ತಾರೆ. ಆಮೇಲೆ ಈ ಭಾಗ ಒಳಗೆ ಏನೋ ನೋಡಿದ್ರೆ ಈ ಕಡೆಯಿಂದ ಮೀನದ ಗೊಬ್ಬರ ಕೊಟ್ಟಿದ್ದಂಥ ಭೂಮಿ ಒಳಗೆ fish meal, bio fish meal ಕೊಟ್ಟಿದ್ದು, ಆಮೇಲೆ ಮ್ಯಾಜಿಕ್ ಸ್ಪ್ರೇ ಮಾಡಿದ್ದು, ಒಂದು ಸ್ಪ್ರೇ ಒಂದು ಗೊಬ್ಬರ ಮಾತ್ರ ಕೊಟ್ಟಾರ. ಈಗ ಮಳಿ ಅತಿ ಆದ್ರೂ ಕೂಡ ಇದ್ರ ಕಲರ್ ಕಳ್ಕೊಂಡಿಲ್ಲ, ಬೆಳೆ ಒಳಗೆ ಸೈಜ್ ಏನು ಕಡಿಮೆ ಆಗಿಲ್ಲ. ಉತ್ಕೃಷ್ಟ ಏನು ಬೆಳೆ ಬರ್ತದೆ ಅಂತ ಹೇಳಿ ಅವ್ರಿಗೆ ಅನ್ ಅನ್- ಅನ್ಸೆ ಅನಿಸತ್ತೆ. ಈಗ ಈಗ ನೀವು ಬೆಳೆ ಪ್ರಮಾಣ ಹೆಂಗೆ ಅನ್ಸತ್ರಿ ಈಗ?
ಹೌದು.
ಬ್ಯಾರೆದ ಬ್ಯಾರೆದವ್ರ ಹೊಲ ನೋಡೋದಕ್ಕೂ ನಿಮ್ಮ ಹೊಲ ನೋಡೋದಕ್ಕೂ ಏನು ವ್ಯತ್ಯಾಸ ಐತ್ರಿ?
ಇಲ್ಲಿ ನಮ್ಮ ಹೊಲ ತಳಗ್ನ ರೀ, ನಾವು ನಾವು ಹತ್ತಿ ಊರೇವಿ, ಅವರು ಹತ್ತಿ ಒಂದೇ ದಿವಸ ಊರಿದೇವ್ರಿ.
ಹ್ಞೂ
ಅವ್ರ ಹತ್ತಿ ಭಾಳ ಅಂದ್ರೆ ಭಾಳ ಕುಂಟಿತೈತ್ರಿ, ಬೆಳವಣಿಗೆನೇ ಇಲ್ರಿ.
ಹ್ಞೂ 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 ಹ್ಞೂ
ಇಲ್ಲೇ ನಮ್ಮ ಹೊಲ ತಳಗನ ರೀ. ಅವ್ನು ಬೆಳೆ ಬಂದಲ್ರಿ, ಅವ್ನು ಬೆಳೆ ಬೆಳೆದಾನ, ಆದ್ರೆ ಇಷ್ಟು ಬೆಳೆ ಇಲ್ರಿ ರೀ ಅವ್ನ್ದು.
ಓಕೆ. ಹ್ಞೂ ರೀ. ಇಷ್ಟು ಪ್ರಮಾಣ ಒಳಗೆ ಒಂದು ಖುಷಿ ಕೊಡುವಂಗೆ ಬೆಳೆ ಆಗಿಲ್ರಿ ಈಗ.
ಇಲ್ಲ ಇಲ್ಲ ಇಲ್ಲ.
ಈ ರೀತಿ ಒಳಗೆ ನೋಡಿದ್ರೆ ಅನಿಸತಿ ಬಯೋ ಫಿಶ್ ಮೀಲು ಮೀನಿನ ಗೊಬ್ಬರ ಹಾಗೂ ನಮ್ಮ ಮ್ಯಾಜಿಕ್ಕು ಉಪಯೋಗಿಸಿದ್ದ ಆತಂದ್ರೆ ಉತ್ಕೃಷ್ಟ ಅಂತ ಬೆಳೆ ತೆಗಿಬೋದು. ಇದು ನೀವು ಮತ್ತೊಬ್ಬರಿಗೆ ಖುಷಿಲೇ ಹೇಳ್ತೀರಿ.
ಓಕೆ ರೀ, ಯಾವುದೇ ಥರದಂಥ ತೊಂದರೆ ಇಲ್ಲ, ಏನಿಲ್ಲ ರೀ.
ಹ್ಞೂ
ಈ ಬೆ ಯಾವುದೇ ಗೊಬ್ಬರ ಇದು ಐತಲ್ರಿ, ಬೇಕಾದ ಬೆಳೆಗೂ ಬೆಳೆ ಅದನ್ನು ಹಾಕ್ಬೋದು ರೀ ನಾವು.
ಹ್ಞೂ
ಹತ್ತಿಗೆ ಅಷ್ಟ ಅಂತಲ್ರಿ, ಗೊಬ್ ಗೊಂಜಾಳಕ್ಕೂ ಹಾಕ್ಬೋದು, ಹೆಸರಿಗೆ ಹಾಕ್ಬೋದು, ಮುಂದೆ ಬೆಳೆಯುವಂಥ ಬೀಜ ಆಗಲಿ ಕಡಲೆ ಆಗಲಿ ಯಾವುದೇ ಬೆಳೆಗೂ ಇದನ್ನು ಉಪಯೋಗ ಮಾಡೋಕೆ ಅಡ್ಡಿಲ್ಲ ಅಂತೇಳಿ ನಾವು ಹೇಳ್ತೀವಿ ರೀ.
ಕಡ್ಲಿ. ಅಗದಿ ಖುಷಿಯಿಂದ ಹೇಳ್ತೀರಿ.
ಹೇಳ್ತೀವಿ.
ಇದ್ರ ಮುಂದಿನ ಬೆಳೆ ಬರಾಕು ನಿಮಗೆ ಯಾವುದೋ ರೀತಿಯಾದ ಏನು
ಏನು ಅಡೆತಡೆಗಳು ಏನೂ ಇಲ್ರಿ, ಎಲ್ಲದರಿಂದಲೂ ಬೆಳೆ ಉತ್ಕೃಷ್ಟವಾಗಿ ಬೆಳಿತೈತೆ ಅನ್ನೋ ಮತ್ತು ಬೀಜನೂ ಇದು ಹತ್ತಿನೂ ತೂಕ ಬರ್ಬೋದು ಅಂತೇಳಿ ನಮ್ಗೆ ಅನ್ಸೈತೆ ರೀ.
ಅಗದಿ ಹ್ಞೂ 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 ಯಾಕಂದ್ರೆ
ಯಾಕಂದ್ರೆ ಕಾಯಿ ಪ ಪುಷ್ಟಿಯಾಗಿ ಬೆಳಿತಂದ್ರೆ ಹತ್ತಿ ತೂಕ ಬಂದ ಬರ್ತೈತೆ ರೀ.
ಹ್ಞೂ ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಈ ರೀತಿಯ ಒಂದು ರೈತರು ತಮ್ಮ ಹರ್ಷವನ್ನು ವ್ಯಕ್ತಪಡಿಸಿದರು.